ಆತ್ಮೀಯ ಸಿಂಧನೂರು ನಗರದ ಮತ್ತು ಗ್ರಾಮೀಣ ಭಾಗದ ಬಂಧು ಮಿತ್ರರೇ, ನಾನು ಹನುಮಂತಪ್ಪ ಹಂಪನಾಳ, ದಲಿತ ಸಂಘಟನಾ ಸಮಿತಿ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿದು. ನಮ್ಮ ಗೆಳೆಯರ ಬಳಗದ ಸ್ನೇಹಿತರಾದ ವಿಜಯ್ ಕುಮಾರ್ ಅವರು ಲೋಕಲ್ ನ್ಯೂಸ್ Sindhanur suddi ಎಂಬ ಒಂದು ಯೂಟ್ಯೂಬ್ ಚಾನಲನ್ನು ಸಿಂಧನೂರು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಸುದ್ದಿಗಳನ್ನು ಬಿತ್ತರಿಸಲಿಕ್ಕಂತೇಳಿ ಈ ಒಂದು ಯೂಟ್ಯೂಬ್ ಯೂಟ್ಯೂಬ್ ಚಾನಲನ್ನು ಹೊರತರುವ ಒಂದು ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಒಂದು ಈ ಸುದ್ದಿ ಮಾಧ್ಯಮವು ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ಗ್ರಾಮೀಣ ಭಾಗದ ಮೂಲಭೂತ ಸೌಕರ್ಯಗಳು, ಜನರಿಗೆ ಅನುಕೂಲವಾಗತಕ್ಕಂಥ ಎಲ್ಲ ಸುದ್ದಿಗಳನ್ನು ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಬಿತ್ತರಿಸಿ ಅವರೆಲ್ಲರಿಗೆ ಅನುಕೂಲ ಆಗುವಂತೆ ಈ ಒಂದು ಸಿಂಧನೂರು ತಾಲೂಕಿನಲ್ಲಿ ಬೆಳೆಯಲಿ ಅಂತ ಆಶಿಸ್ತಾ, ಜೊತೆಗೆ ಈ ಒಂದು ಸುದ್ದಿ ಮಾಧ್ಯಮವನ್ನು ಅತ್ಯಂತ ಪ್ರಗತಿಯತ್ತ ಸಾಧಿಸಲು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ಬುದ್ಧಿಜೀವಿಗಳು, ವಿದ್ಯಾರ್ಥಿ ಮಿತ್ರರು ಇದರ ಸದುಪಯೋಗವನ್ನು ಪಡೆದುಕೊಂಡು ಅವರ ಒಂದು ಈ ಒಂದು ಮಾಧ್ಯಮವನ್ನು ಅತಿ ಎತ್ತರಕ್ಕೆ ಬೆಳೆಸಲು ಸಹಕರಿಸಬೇಕಂತೇಳಿ ವಿನಂತಿಸುತ್ತಾ, ಈ ಒಂದು ಸುದ್ದಿ ಮಾಧ್ಯಮ ಅತ್ಯಂತ ಎತ್ತರಕ್ಕೆ ಬೆಳೆಯಲಿ ಅಂತೇಳಿ ನಮ್ಮ ಸಂಘಟನೆ ವತಿಯಿಂದ ಅವರ ಸುದ್ದಿ ಮಾಧ್ಯಮಕ್ಕೆ ಮತ್ತು ಅವರ ಸಿಬ್ಬಂದಿ ವರ್ಗಕ್ಕೆ, ಅದರ ವರದಿಗಾರರಾದ ವಿಜಯ್ ಕುಮಾರ್ ಅವರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ಕೋರುತ್ತೇನೆ.